Hi hello friends, welcome back to our YouTube channel we are farmers one. ಇಲ್ಲಿಂದ ಸಜ್ಜಿ ಕಾಣತ್ತಲ್ಲ, ಇದೆಲ್ಲ ಸಜ್ಜಿ ಬಂದದ ಈಗ ಕೊಯ್ಯಾಕ ರಾಶಿ ಮಾಡ್ಬೇಕು. ನಾ ಒಂದಲ್ಲ ಎರಡು ದಿನ ಬಿಟ್ಟಂದ್ರೆ ಮೊನ್ನೆ ಒಂದು ಐದು ದಿನ ಆಯ್ತು ನೀರು ಹಚ್ಚಿಗೆಸಿ, ಇನ್ನೊಂದು ಎರಡು ದಿನ ಬಿಟ್ಟುಗೆಸಿ ಕೊಯ್ಬೇಕು. ಮತ್ತು ಮತ್ತು ಸಜ್ಜಿ ಸಜ್ಜಿ ರಾಶಿಗೆ ಬಂದದ, ಮತ್ತು ಯಾವಾಗ ಕೊಯ್ಬೇಕು ಅಂತ ಹೆಂಗೆ ಗೊತ್ತಾತ ಅಂತ ತೋರಿಸ್ತೀನಿ. ಮತ್ತು ಈ ಬೀಜಕ್ಕೆ ಮತ್ತು ಆ ಬೀಜಕ್ಕೆ ಏನು ಡಿಫ್ರೆನ್ಸ್ ಅದಂತ ತೋರಿಸ್ತೀನಿ, ನೋಡಕತ್ರಿ. ನೋಡಿರಿ, ಇದೊಂದು ಹಿಂದೆಡಕ್ಕೆ ಬಿತ್ತಿದ್ವಲ್ಲ, ಇದು ಸ್ವಲ್ಪ ಲೇಟ್ ಆಯ್ತು, ಒಂದು ತಿಂಗಳ ಲೇಟ್. ಈ ಸಜ್ಜಿ ಈ ಸಜ್ಜಿಗೆ ಮತ್ತು ಇದು ಇವು ಸಜ್ಜಿಗೆ ಒಂದು ತಿಂಗಳ ಲೇಟು. ಅದಕ್ಕೆಲ್ಲ ಒಂದು ತಿಂಗಳು ಜಲ್ದಿನೇ ಬಂದಿದೆ ಸಜ್ಜಿ. ಇದು ನೋಡ್ರಿ, ಈ ಸೈಡ್ ಏನು ಗುಬ್ಬಿ ಏನು ತಿಂದಿಲ್ಲ, ಆ ಸೈಡ್ ಅಂತ ಎಲ್ಲ ಸತ್ಯನಾಶ ಮಾಡಿಟ್ಟವೆ, ಏನು ಉಳಿಸಿಲ್ಲ ಅವು ತಿನ್ಲಕ್ಕ ಅವನ್ನ. ಅದಕ್ಕೆಲ್ಲ ಈಗ ನೋಡ್ರಿ, ಸಜ್ಜಿ ರಾಶಿ ಬಂದಂದ್ರೆ ಫುಲ್ ಈ ಥರ ಒತ್ತಿ ಹಿಡಿದ್ರೆ ಒಳಗೆ ಹೋಗ್ಬಾರ್ದು ಕಾಳು. ನೋಡ್ರಿ, ಇಷ್ಟು ಒಳಗೆ ಒತ್ತಿನ ಸ್ವಲ್ಪ ಸ್ವಲ್ಪ ಹೋಗ್ತಾವೆ. ಇದು ಫುಲ್ ಬಲ್ತದೆ ಈಗ ಕಾಳು, ಇದು ಬಲ್ತದ ರಾಶಿಗೆ ರೆಡಿ ಆದೈತೆ ಸದ್ಯಾಗ. ಇನ್ನು ಸ್ವಲ್ಪ ಹಸಿ ಅದಲ್ಲ, ಅದಕ್ಕೆಲ್ಲ ಸ್ವಲ್ಪ ಬಿಟ್ಟಂಗೆ ನಡಬರ್ಕ ಒಂದೊಂದು ಈ ಥರ ಏಳಿ ಇರ್ತಾವಲ್ಲ, ಇವು ಸ್ವಲ್ಪ ತಿರುಕಿಲಿ ಅಂತ ಬಿಟ್ಟಂಗೆ. ಅದಕ್ಕೆಲ್ಲ ಇನ್ನೂ ಒಂದು ಎರಡೆಲ್ಲ ಮೂರು ದಿನ ಬಿಟ್ಟಿಗೆ ಇದನ್ನು ಕೊಯ್ಯೋದ ಫುಲ್ ಫುಲ್ ಇದೆಲ್ಲ ಬಂದ್ಬಿಟ್ಟದ ಇದೆಲ್ಲ ರಾಶಿಗೆ. ಇದೊಂದು ಪಟ್ಟಿ ಮತ್ತು ಅದನ್ನು ಇನ್ನೊಂದು ಪಟ್ಟಿ ಅದನ್ನು ತೋರಿಸ್ತೀನಿ, ಅದೆಲ್ಲ ರಾಶಿ ಬಂದದಲ್ಲ ಅಂತ. ಮತ್ತು ಮೇನು ಸಜ್ಜಿನೆಲ್ಲ ಬಲ್ಕಂತದಂದ್ರೆ ಈ ಥರ ಮುಟ್ಟಿ ನೋಡ್ಬೇಕಂತನೆಲ್ಲ ಈ ಥರ ಇರ್ತಾವಲ್ಲ ಗಿಡಗಳು. ಇಲ್ಲ ನೋಡ್ರಿ ಗಿಡಗಳು ಈ ಥರ ಯೆಲ್ಲೋ ಕಲರ್ ಅಂದ್ರೆ ಅರಿಶಿಣ ಕಲರ್ ಕಾಣ್ತಿರ್ಬೇಕು, ಈ ಥರ ಕಾಣ್ತದೆ ನೋಡ್ರಿ. ಇವೆಲ್ಲ ಮ್ಯಾಗ ನೋಡಿದ್ರೆ ಸ್ವಲ್ಪ ಗ್ರೀನ್ ಕಾಣುತ್ತದೆ, ಹಸಿರು ಕಾಣುತ್ತೆ. ಕೆಳಗೆ ನೋಡಿದ್ರೆ ಈ ಥರ ಅರಿಶಿಣ ಕಲರ್ ಎಲ್ಲ ಬಾಡಿ ಕಾಣ್ತಿರ್ತದೆ ಎಲಿ. ಈ ಥರ ಬಾಡಿ ಬಾಡಿಗೆ ಅರಿಶಿಣ ಕಲರ್ ಮತ್ತು ಈ ಥರ ಒಣಗಿದಂಗೆ ಕಾಣಬೇಕು. ಈ ಸೈಡೆ ತೋರಿಸ್ತಾರೆ, ಈ ಸೈಡ್ ನೋಡಿ ಕಾಣುತ್ತೆ ನೋಡ್ರಿ, ಈ ಸೈಡ್ ಎಲ್ಲ ಒಣಗಿದಂಗೆ ಕಾಣುತ್ತಲ್ಲ ಬೆಳೆ. ಈ ಥರ ಬಂದಿತ್ತಂದ್ರೆ ಇದೆಲ್ಲ ರಾಶಿಗೆ ಇರ್ದಂಗೆ. ಯಾಕಂದ್ರೆ ಬೇರೆ ಕಡೆ ಹರಿ ನೀರು ಬಿಡ್ತಾರೆ, ಹರಿ ನೀರು ಬಿಟ್ರೆ ಸುಂಕದ ಇರ್ತದೆ. ನಮಗೆ ಸ್ಪ್ರಿಂಕ್ಲರ್ ಹಚ್ಚಿವಲ್ಲ, ಸ್ಪ್ರಿಂಕ್ಲರ್ ರೇಟಿಗೆ ಎಲ್ಲ ಸುಂಕೆಲ್ಲ ತೊಳ್ಕೊಂಡು ಹೋಗ್ಯದ. ಈ ಸೈಡ್ ನೀರು ಬಿಡೋದೆಲ್ಲ ತೊಳ್ಕೊಂಡು ಹೋಗ್ಯದ, ಈ ಸೈಡ್ ನೀರು ನೀರು ಬಿಡ್ಲಾರ್ದು ಹಾಗೆ ಅದು ಸುಂಕ. ಅದಕ್ಕೆಲ್ಲ ಅಂದ್ರೆ ಸ್ವಲ್ಪ ರಾಶಿಗೂ ಯೂಸ್ ಆಗ್ತದೆ. ಸೂಡ್ತಿರೋ ಹೊತ್ನ್ಯಾಗ, ಕೊಯ್ಯೋ ಹೊತ್ನ್ಯಾಗ ಮತ್ತು ಮುರಿಯೋ ಹೊತ್ನ್ಯಾಗ, ತೊಂದ ಹೋಗಿ ಹಾಕೋ ಹೊತ್ನ್ಯಾಗ ಏನು ಸುಂಕದ ಮೈಗೆ ಹತ್ತಲ್ಲ, ಸ್ವಲ್ಪ ಈಜಿ ಆತ ಕೆಲಸ, ಬೇಸರ ಆಗಲ್ಲ. ಇಲ್ಲೆಲ್ಲ ಗಿಡದ ಕೆಳಗೆ ಸ್ವಲ್ಪ ಹಚ್ಚಗ ಅದನ್ನು ಎಲ್ಲ ಆಲ್ಮೋಸ್ಟ್ ಬಂದಲ್ಲ ಇದು. ಇದೊಂದು ಕೊಯ್ಬೇಕು ಮತ್ತು ಅದೊಂದು ತೋರಿಸ್ತೀನಿ ಬರ್ರಿ. ಇದು ಬೇ ಇದು ಬೀಜ ಬೇರೆ ಅದು ನೋಡ್ರಿ. ಇದು ಬೀಜ ಯಾವ ಥರ ಬೇರೆ ಅಂದ್ರೆ ಈ ಥರ ಒತ್ತಿದ್ರೆ ಒಳಗೆ ಹೋಗ್ತದೆ ಮತ್ತು ತೆನೆಗಳನ್ನ ಉದ್ದಕ್ಕಾಗವು ನೋಡ್ರಿ. ಆಲ್ಮೋಸ್ಟ್ ಒಂದು ಗೇಣು ತೆನೆ ಆವು, ಸ್ವಲ್ಪ ಮೆತ್ತಗೆ ನಾವು. ಅದಕ್ಕೆಲ್ಲ ಈ ಹೊಲ್ದಾಗ ಗುಬ್ಬಿಗಳು ಜಗ್ಗಿ ತಿಂದಾವ. ಆ ಹೊಲ್ದಾಗ ತೋರಿಸ್ತೀನಿ ಬರ್ರಿ ಬೀಜಗಳು ಹೆಂಗವ ಮತ್ತು ತೆನೆ ಆದ್ರೂ ಏಟಾವ ಅಂತ ತೋರಿಸ್ತೀನಿ, ನೋಡಕತ್ರಿ.
ನೋಡ್ರಿ ತೆನಿಗಳು ನೋಡ್ರಿ, ಆಲ್ಮೋಸ್ಟ್ ಇಟ್ಟಿಟ್ಟು ಕಾಣ್ತಾವೆ. ಅಂದ್ರೆ ಒಂದು ಗೇಣೆಲ್ಲ ಹಳದಿದಲ್ಲ, ಈ ಥರ ಹಿಡ್ದು ಒಂದು ಕೈ ಆಗ್ತದೆ, ಈ ಥರ ಹಿಡ್ದು ಒಂದು ಗೇಣು ಆಗಲ್ಲ ಇವು ತೆನಿಗಳು. ಇವು ಬೀಜ ಅಂದ್ರೆ ತೆನಿಗಳು ಸಣ್ಣ ಇರ್ತಾವೆ, ಭತ್ತ ಚಲೋ ಆಗ್ತವೆ ಇವು. ಸೇಮ್ ಲೆಕ್ಕ ಅಂದ್ರೆ ಅದಕ್ಕಿಂತ ಒಂದು ವಾರ ಹಿಂದೆ ಬಿತ್ತಿದ್ದು ಹೊಲ, ಒಂದು ವಾರ ಹಿಂದೆ ಬಿತ್ತಿದ್ರೆ ಅದ್ರ ಕೂಡ ರಾಶಿಗೆ ಬಂತದ್ದು ಇದು. ಅಂದ್ರೆ ನೀರು ಗೊಬ್ಬರ ಎಲ್ಲ ಬರೋಬ್ಬರಿ ಆಗ್ಯದ, ತೆನೇನು ಬಲ್ಕಂದವ ಅಂದ್ರೆ ಜಲ್ದಿ ಬರ್ತದೆ. ಒಂದು ವಾರ ಹದಿನೈದು ದಿನ ಅದಕ್ಕಿಂತ ಜಲ್ದಿ ಬರ್ತದೆ. ಅದಕ್ಕೆ ಅದು ನೋಡ್ರಿ ಇದನ್ನೆಲ್ಲ ರಾಶಿ ಬಂದದ. ಇದು ಒಳಗೆ ಗೊತ್ತಿರ ಹೋಗೋದು ಫುಲ್ ಎಲ್ಲ ಬೀಜ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟವ. ಚಜ್ಜಿ ತಿರುಗಿಸಿ ಬ್ಲ್ಯಾಕ್ ಆಯ್ತಂದ್ರೆ ಅಂದ್ರೆ ಕಪ್ಪು ಬಣ್ಣಕ್ಕೆ ತಿರುಗಕತ್ತಿ ಅಂದ್ರೆ ರಾಶಿಗೆ ಬಂದಂತರ ರೆಡಿ ಅದು, ರಾಶಿ ಮಾಡಿಬಿಡ್ಬೇಕು ಈಗ. ಅದಕ್ಕೆಲ್ಲ ಇನ್ನೊಂದು ಅಲ್ಲೊಂದು ಅಲ್ಲೊಂದು ಸಣ್ಣ ಸಣ್ಣವು ತೆನಿಗಳವ. ಇನ್ನು ಈಗ ಇನ್ನೊಂದು ವಾರ ಅಟ್ರದ ಬಲ್ಕೋ ತೆನಿಗಳವ, ಅವನು ತೋರಿಸ್ತೀನಿ. ಅದ್ರ ಸಲ ಇಷ್ಟ ತನ ಇಷ್ಟು ದಿನ ಬಿಟ್ಟದ ಅವ್ನು ನೋಡ್ಕೊಂತ ಕುಂತೀವಿ ಅಂದ್ರೆ ಉಳ್ದ ಹೊಲಸು ಗುಬ್ಬಿ ತಿನ್ಕೊಂಡು ತಿಂದು ಬಿಡ್ತಾವೆ. ಅಂದ್ರೆ ಸುತ್ತಮುತ್ತ ಹೊಲಗಳೆಲ್ಲ ಖಾಲಿ ಆಗ್ಯಾವ. ಈಗ ನಮ್ದು ಒಂದೇ ಹೊಲ ಅದ ಸದ್ಯಕ್ಕೆ. ನಿನ್ನೆ ಎಲ್ಲರೂ ಕೊಯ್ದು ಬಿಟ್ರು, ಈಗ ನಮ್ದು ಒಂದು ಹೊಲ ಅದ. ಅದ್ರ ಸಲಗೆ ಈಗ ಸಣ್ಣ ಸಣ್ಣ ಬೆಳೆ ಇದ್ದ ಸಣ್ಣ ತೆನೆ ಇದ್ರೆ ನಾವು ತಿರುಗಲು ಬಿಡಲ್ಲ ಅಂತ ಹೇಸಿ ಕೊಯ್ಯಕತ್ತೀವಿ. ತೋರಿಸ್ತೀವಿ ತೋರಿಸ್ತೀವಿ ನೋಡ್ರಿ ಸಣ್ಣ ತೆನೆಗಳು ಯಾವ ಥರ ಏನೋ ಕಾಳಾಗಬೇಕಂತ. ಇಲ್ಲಿ ಒಂದು ಅದ ನೋಡ್ರಿ, ಒಳಗೆ ಹಸ್ರು ಹಸ್ರು ಕಾಣಿಸ್ತದೆ. ಇದೆಲ್ಲ ಮೆತ್ತ ಮೆತ್ತಗದ. ಇನ್ನೂ ಒಂದು ವಾರ ಬಿಟ್ಟು ಖಾಲಿ ಆಗಿರ್ತವೆ, ಗುಬ್ಬೆಲ್ಲ ತಿಂದು ಬಿಡ್ತಾವೆ. ಮತ್ತು ಇಲ್ಲಿ ಒಂದು ಅದ ನೋಡ್ರಿ, ನೋಡೋಕೆ ಹಸಿರು ಕಾಣುತ್ತೆ, ಬೆಳ್ಳಗೆ ಕಾಣುತ್ತೆ. ಆದ್ರೆ ಇವೆಲ್ಲ ಇವೆಲ್ಲ ತೆನೆಗಳು ನೋಡ್ರಿ, ಇವೆಲ್ಲ ಕಾಳಾಗಿ ಬಲ್ಕಬೇಕು ಇವು. ಯಾಕಂದ್ರೆ ಏನೋ ಒಂದು ವಾರನ ಬಿಡ್ಬೋದು. ಗುಬ್ಬಿಗಳು ಏಟಿಗೆ ಮತ್ತು ದನಗಳು ಬರಕತ್ತಾವ ಭಾಳ, ಅದ್ರ ಏಟಿಗೆ ಕೊಯ್ಯಕತ್ತೀವಿ ಈಗ. ಇವೆಲ್ಲ ಬಲ್ ತೆಗೇಸಿ ಇವೆಲ್ಲ ತಿಂದವು ನೋಡ್ರಿ ಗುಬ್ಬಿಗಳು, ಅರ್ಧ ತಿಂದು ಅರ್ಧ ಹೋಗ್ಯಾವ. ಇದೆಲ್ಲ ಫುಲ್ ಬಂದ ನೋಡ್ರಿ, ಕಾಳು ನೋಡಿದ್ರೆ ಗೊತ್ತಾಗ್ತದೆ. ಫುಲ್ ಸಜ್ಜಿ ರಾಶಿ ಬಂದು ಒತ್ತಿ ಹಿಡಿದ್ರೆ ಒಳಗೆ ಹೋಗಲ್ತು, ಮೆಲ್ಲಗೆ ಹೋಗ್ತದೆ. ಇದೊಂದು ಅದೊಂದು ಪಟ್ಟಿ ಒಂದಿನದಾಗ ಕೊಯ್ಯೋದಾಗ್ತದ, ಕೊಯ್ದನ್ನ ತೋರಿಸ್ತೀನಿ. ಮತ್ತು ಇನ್ನೂ ಒಂದು ದಿನ ಬಿಟ್ಟು ಸಲ ಎರಡನೇ ದಿನಕ್ಕೆ ಸೂಡ್ತಿರೋದಾಗ್ತದ, ಅದನ್ನು ತೋರಿಸ್ತೀನಿ. ಮತ್ತು ಅದಾಗಣ ಒಂದೆರಡು ಇಲ್ಲ ಮೂರು ದಿನ ಮತ್ತು ಒಣಗಕ್ಕೆ ಬಿಡ್ತೀವಿ ಮೆದಿ ಮ್ಯಾಗೆ. ಆಮ್ಯಾಗ ಒತ್ತಟ್ಟಿಗೆ ಹತ್ತಿ ಹಾಕಿಸಿ ಮುರಿದಗೇಸಿ ಮಿಷಿನ್ಗೆ ಹಾಕ್ಬೇಕು, ರಾಶಿ ಮಿಷಿನ್ಗೆ ಹಾಕ್ಬೇಕು. ರಾಶಿ ಹಾಕೋದನ್ನ ತೋರಿಸ್ತೀನಿ. ಮತ್ತು ರಾಶಿ ಎಷ್ಟೈತೆ ಅಂತ ತೋರಿಸ್ತೀನಿ. ಎರಡು ಪಟ್ಟಿದು ಮತ್ತು ಅದು ಅವು ಮೂರು ಪಟ್ಟಿವು ಅದು ರಾಶಿ ಮಾಡೋದನ್ನ ತೋರಿಸ್ತೀನಿ, ನೋಡಕತ್ರಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರು ಹೇಳ್ಬೇಕಿತ್ತಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.